ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನು ಕಂಡ ಮೇಲೂ ನಮ್ಮೂರೇ ನಮ್ಗೆ ಮೇಲು ಅನ್ನೋ ತರ ನಮ್ಮೂರು ನಮ್ಗೆ ತುಂಬಾ ಮೇಲು. ನಮ್ಮೂರು ಮಂಡ್ಯ. ಬೇರೆ ಜಿಲ್ಲೆಯವ್ರಿಗೆ ಮಂಡ್ಯದವರು ತುಂಬಾ ಒರಟು ಅಂತ ಅನಿಸ್ತಾರೆ. ಆದ್ರೆ ಹತ್ರದಿಂದ ಮಾತಾಡಿಸ್ದಾಗ್ಲೇ ಗೊತ್ತಾಗೋದು ಅವರು ಮೇಲ್ ಮಾತ್ರ ಒರಟು, ಒಳಗೆ ತುಂಬಾನೇ ಮೃದು ಸ್ವಭಾವಿಗಳು ಅಂತ. ಕಲೆ, ಸಾಹಿತ್ಯ, ಸಂಗೀತ, ಸಿನಿಮಾ, ರಾಜಕೀಯಕ್ಕೆ ನಮ್ಮೂರಿನ ಕೊಡುಗೆ ಸ್ವಲ್ಪ ಜಾಸ್ತಿನೇ ಇದೆ. ಹೊಟ್ಟೆಗಿಟ್ಟಿಲ್ಲ ಅಂದ್ರೂ ಜುಟ್ಟು ಮಲ್ಲಿಗೆ ಹೂವ ಅನ್ನೋ ತರ ಜೋಬಲ್ ದುಡ್ಡಿಲ್ಲ ಅಂದ್ರೂ ರುಚಿ ರುಚಿಯಾದ ಊಟ ಮಾತ್ರ ನಾವು ಮಾಡ್ಲೇಬೇಕು. ಅದ್ರಲ್ಲೂ ಮಾಂಸ ಅಂದ್ರೆ ಫಸ್ಟ್ ಪ್ರಿಯಾರಿಟಿ. ಮೋಸ್ಟ್ಲಿ ನಮ್ಮೂರಲ್ಲಿ ಮಾತ್ರ ಅನ್ಸುತ್ತೆ ಬೀಗ್ರೂಟನ ಒಳ್ಳೆ ಊರಬ್ಬ ಮಾಡ್ದಂಗ್ ಮಾಡೋದು. ನಮ್ಮ ಮಂಡ್ಯದವ್ರಿಗೆ ಇಬ್ರು ಅಮ್ಮಂದಿರು. ಒಬ್ಳು ಹೆತ್ತಮ್ಮ ಆದ್ರೆ ಇನ್ನೊಬ್ಳು ಕಾವೇರಮ್ಮ. ಆ ತಾಯಿ ನಮ್ ಜಿಲ್ಲೆಲಿ ಹರಿತಿರೋದಕ್ಕೇನೆ ಎಷ್ಟೊಂದ್ ಮನೇಲಿ ಇನ್ನೂ ನಂದಾದೀಪಗಳು ಉರಿತಿದೆ. ಹೃದಯ ಶ್ರೀಮಂತಿಕೆ ಜಾಸ್ತಿಯಾಗಿ ಮೋಸ್ಟ್ಲಿ IT raid ಏನಾದ್ರೂ ಮಾಡ್ಬೇಕು ಅಂತ ಅನ್ಸಿದ್ರೆ ಮೋಸ್ಟ್ಲಿ ನಮ್ಮೂರಿಗೆ ಮಾಡ್ಬೇಕು ಅಂತ ಅನ್ಸುತ್ತೆ. ಅಷ್ಟು ಹೃದಯ ಶ್ರೀಮಂತಿಕೆ ನಮ್ಮ ಮಂಡ್ಯ ಜನರಿಗೆ. ಮಂಡ್ಯದಲ್ಲಿ ಹುಟ್ಟಿ ಬೇರೆ ಕಡೆ ಕೆಲಸ ಮಾಡ್ತಿರೋರ್ಗೆ ಮಂಡ್ಯಕ್ಕೆ ಬಂದ ತಕ್ಷಣ ತಿನ್ಬೇಕು ಅಂತ ಅನ್ಸೋದು ಒಂದೇ, ಉಪ್ಸಾರು ಮುದ್ದೆ. ಆಹಾ, ಆ ಉಪ್ಸಾರ್ ಖಾರ, ಸೊಪ್ಪಿನ ಪಲ್ಯ, ಅದಕ್ಕೆ ಸ್ವಲ್ಪ ತುಪ್ಪ, ಸ್ವರ್ಗಕ್ಕೆ ಮೂರೇ ಗೇಣು. ಮನೆ ಜನರನ್ನ ಎಷ್ಟು ಅಚ್ಚುಕಟ್ಟಾಗಿ ನೋಡ್ಕೋತಾರೋ ಅಷ್ಟೇ ಅಚ್ಚುಕಟ್ಟಾಗಿ ಹಸು, ಕರು, ದನ, ಕುರಿಗಳನ್ನ ನೋಡ್ಕೋತಾರೆ. ನೀವು ಮಂಡ್ಯದವರಾ ಅಥವಾ ನಿಮ್ಗೆ ಮಂಡ್ಯದವ್ರು ಯಾರಾದ್ರೂ ಪರಿಚಯ ಇದ್ದಾರಾ? ಅವ್ರಿಗೊಂದು thank you ಅಂತ ಹೇಳಿ. ಯಾಕಂದ್ರೆ ಈ ಜಿಲ್ಲೆಯಲ್ಲಿ ಹುಟ್ಟಿರೋದೇ ಒಂದು ಭಾಗ್ಯ.